ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel Amara Talkies. ನಾನು ನಿಮ್ಮ ಶ್ರುತಿ. ಇನ್ನೇನು ಸಮ್ಮರ್ ಬಂದೇ ಬಿಡ್ತು. ಇವಾಗ ಮಾರ್ಚಲ್ಲೇ ಬಿಸಿಲು ತಡೆಯೋಕ್ಕಾಗ್ತಾಯಿಲ್ಲ. ಬಿಸಿಲಿಂದ ತುಂಬ ಪೊಲ್ಯೂಷನ್, ಪೊಲ್ಯೂಷನಿಂದ ತುಂಬ ಡಸ್ಟ್, ಡಸ್ಟಿಂದ ಡಸ್ಟ್ ಅಲರ್ಜೀಸ್, ಕೋಲ್ಡು, ಫ್ಲೂ, ಆಮೇಲೆ ಅದರಿಂದ ಜ್ವರ ಎಲ್ಲ ಬರ್ತಾಯಿದೆ. ಹೆಲ್ತ್ ತುಂಬ ಇಂಪಾರ್ಟೆಂಟು. ಸೊ ಇವತ್ತು ನ್ಯಾಚುರಲ್ಲಾಗಿ ಇಮ್ಯುನಿಟಿನ ಹೇಗೆ ಬೂಸ್ಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನಾನು ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ಬೆಟ್ಟದ ನೆಲ್ಲಿಕಾಯಿ. ಇದು 1/4 ಕೆಜಿ ತೊಗೊಂಡಿದ್ದೀನಿ ನಾನು. ಪೀಸ್ ಲೆಕ್ಕ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ 20-21 ಪೀಸಸ್ ಇದೆ. ಒಂದು ಬಟ್ಲು ಬೆಲ್ಲ ತೊಗೊಂಡಿದ್ದೀನಿ, ಸಣ್ಣದಾಗಿ ತುರಿದಿಟ್ಕೊಂಡಿದ್ದೀನಿ, ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದು ಜಿಂಜರು, ಅಂದರೆ ಒಣಗಿರೋ ಶುಂಠಿ. ಇದು ತುಳಸಿ ಎಲೆಗಳು. ತುಳಸಿ ಎಲೆಗಳನ್ನ ಬಿಸಿನೀರಲ್ಲಿ ನಾನು ನೆನೆಸಿ ಇಟ್ಟಿದ್ದೀನಿ. ಇದು ಏಲಕ್ಕಿ. ಏಲಕ್ಕಿನ ಸಿಪ್ಪೆ ಬಿಡಿಸ್ಕೊಂಡು ಬರೀ ಒಳಗಡೆ ಇರೋ ಕಪ್ಪು ಬೀಜ ಮಾತ್ರ ತೊಗೊಳ್ತೀನಿ. ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಇಷ್ಟು ಐಟಮ್ಮು. ಇದು ಸೀಡ್ಲೆಸ್ ಡೇಟ್ಸು, ಸೀಡ್ಸ್ ಇತ್ತು, ನಾನು ಡಿಸೀಡ್ ಮಾಡಿದ್ದೀನಿ, ಅಂದರೆ ಬೀಜ ತೆಗ್ದಿದ್ದೀನಿ. ಇದು ಅಂಜೂರ, ಇದು ಕಪ್ಪು ದ್ರಾಕ್ಷಿ, ಒಣಗಿರುವಂಥ ಕಪ್ಪು ದ್ರಾಕ್ಷಿ ಇದು. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಇಡ್ಲಿ ಕುಕ್ಕರ್ನ ಒಲೆ ಮೇಲೆ ಇಟ್ಟಿದ್ದೀನಿ. ನಾವು ಮೊದಲು ಸ್ಟೀಮಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಬೇಯಿಸ್ಕೋಬೇಕು. ಸ್ಟೀಮಲ್ಲೇ ಬೇಯಿಸ್ಕೊಳ್ಳೋದು ಒಳ್ಳೇದಿದು. ಡೈರೆಕ್ಟ್ಲಿ ಬೇಯಿಸ್ಕೊಂಡ್ರೆ ಇದು, because ನಾವು ಇದನ್ನು ಸ್ಟೋರ್ ಮಾಡ್ಕೊಳ್ಬೇಕಲ್ಲ, ನಾವು ಇದೇನು ಮಾಡ್ತಾಯಿದ್ದೀವಲ್ಲ ಜ್ಯಾಮು ಅಥವಾ ಏನಂತಾರೆ ನ್ಯಾಚುರಲ್ ಚವನ್ಪ್ರಾಶ್ ಥರ, ಇದು ಚವನ್ಪ್ರಾಶ್ ಗೊತ್ತಲ್ಲ, ಅದರ ಥರ, ಡಾಬರ್ ಚವನ್ಪ್ರಾಶ್ ಥರ, ಅಂದರೆ ನ್ಯಾಚುರಲ್ಲಾಗಿ ಇಮ್ಯುನಿಟಿ ಬೂಸ್ಟ್ ಮಾಡ್ಕೊಳ್ಳೋದು. ಇಲ್ಲಿ ನಾನು ಕರೆಕ್ಟಾಗಿ 25 ಮಿನಿಟ್ಸ್ ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಇದು ನೋಡಿ, 25 ಮಿನಿಟ್ಸ್ ಸ್ಟೀಮ್ ಮಾಡ್ಕೊಂಡಾಗ ನಿಮ್ಗೆ ಅಲ್ಲೇ ಕಾಣಿಸ್ತಾ ಇದೆಯಲ್ಲ, ಅದಾಗದೇ ಸೀಳ್ಕೊಂಡ್ಬಿಟ್ಟಿದೆ, ಅಂದರೆ ಅಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಅದು ಸೀಳ್ಬಿಟ್ಟಿದೆ, ಅಂದರೆ ಅಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಇದನ್ನೆಲ್ಲ ನಾವು ಬೀಜನ ತಕ್ಕೊಂಡು ಬರೀ ಆಮ್ಲಾನ ಮಾತ್ರ ತೊಗೊಳ್ಬೇಕು, ಅಂದರೆ ನೆಲ್ಲಿಕಾಯಿ ಮಾತ್ರ. ಇದು ಆರಕ್ಕೆ ಬಿಟ್ಬಿಡಿ. ನೀವು ಸ್ಟೀಮ್ ಮಾಡಿದ ತಕ್ಷಣ ಈ ಥರ ಬಿಡ್ಸೋಕ್ಕಾಗಲ್ಲ, ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ನಂತರ ಈ ಥರ ಓಪನ್ ಮಾಡಿ, ಅದೇ ನೀವು ಕಟ್ ಮಾಡೋ ಅವಶ್ಯಕತೆ ಏನಿಲ್ಲ, ನೀಟಾಗಿ ಅದಾಗದೇ ಬರುತ್ತೆ. ಹಿಂಗೆ ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಅದೇ ಓಪನ್ ಆಗಿ ಬೀಜನ ಸಪ್ರೇಟ್ ಮಾಡಿಕೊಂಡು ನಾವು ಎಲ್ಲ ನೆಲ್ಲಿಕಾಯಲ್ಲಿರೋ ಬೀಜಗಳನ್ನ ತಕ್ಕೊಂಡು ಎತ್ತಿಟ್ಕೊಳ್ಳೋಣ. ಇದನ್ನು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಬೀಜ ಎಲ್ಲ ಕಂಪ್ಲೀಟ್ಲಿ ತೆಗ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ ಅಥವಾ ಬಾಣಲಿ ತೊಗೊಂಡು ನೀವು ಯಾವುದ್ರಲ್ಲಿ ಮಾಡ್ಕೊಳ್ಬೇಕಂತ ಇದ್ದೀರಾ ಆ ಥರ ದೊಡ್ಡದೇ ತೊಗೊಂಡ್ಬಿಡಿ. ಇಲ್ಲಿ ನಾನು ಶುಂಠಿ ಹಾಕ್ಕೊಂಡಿದ್ದೀನಿ, ಒಣಗಿರೋ ಶುಂಠಿ, ಲವಂಗ, ಚಕ್ಕೆ ಮತ್ತು ಪಲಾವ್ ಎಲೆ. ಇದು ಏಲಕ್ಕಿ ನೋಡಿ, ನಾನು ಸಿಪ್ಪೆ ತೆಗ್ದು ಇಟ್ಕೊಂಡಿದ್ದೀನಿ ಏಲಕ್ಕಿ, ಅದನ್ನು ಆ್ಯಡ್ ಮಾಡಿಕೊಂಡೆ. ಸಿಪ್ಪೆ ತೆಗ್ದಿರೋ ಸಿಪ್ಪೆನ ತಕ್ಕೊಂಡೇ ಯೂಸ್ ಮಾಡಿ. ನಾನು ಅವತ್ತೇ ಹೇಳಿದೆ, ಏಲಕ್ಕಿಗೆ ತುಂಬ ಕೀಟನಾಶಕಗಳನ್ನ ಹೊಡಿತಾರೆ, ಪೆಸ್ಟಿಸೈಡ್ಸ್ನ. ಸೊ ಆ ಸಿಪ್ಪೆನ ತಿನ್ನಬೇಡಿ, ಮೇಲೆ ಇರೋ ಸಿಪ್ಪೆನ ತೆಗೆದು ಒಳಗಡೆದು ಮಾತ್ರ ಯೂಸ್ ಮಾಡಿ. ಇಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ನಾವು ಈ ಜಾಮ್ ಅಥವಾ ಲೇಹನ ಸ್ಟೋರ್ ಮಾಡೋದ್ರಿಂದ ಈ ಐಟಮ್ನ ಚೆನ್ನಾಗಿ ಹುರ್ಕೊಳ್ಬೇಕು. ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಹುರ್ಕೊಳ್ಬೇಕು. ಆ ಶುಂಠಿದು ಸ್ಮೆಲ್ ಬರುತ್ತೆ ನಮಗೆ. ಹುರ್ಕೊಂಡ ನಂತರ ಒಂದು ನಿಮ್ಮ ಹತ್ರ ಏನು ಮಿಕ್ಸಿ ಜಾರ್ ಇದೆ ಅದರಲ್ಲಿ ಪೌಡರ್ ಮಾಡ್ಕೊಳ್ಬೇಕು. ಈಗ ಅದೇ ಬಾಣಲಿಗೆ ನಾನೇನು ದ್ರಾಕ್ಷಿ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ದ್ರಾಕ್ಷಿ ತುಂಬ ಹೊತ್ತೇನು ಫ್ರೈ ಮಾಡಬೇಕಿಲ್ಲ, ಒಂದು 2-3 ನಿಮಿಷ ಬಿಸಿ ಆಗಬೇಕು. ದ್ರಾಕ್ಷಿ ನಾವು ಮುಟ್ಟಿದಾಗ ನಮಗೆ ಬಿಸಿ ಅನ್ನಿಸ್ಬೇಕು. ಆ ಥರ ನೋಡಿ, ಇದು ಸ್ವಲ್ಪ ಸೈಜ್ ವೇರಿಯೇಷನ್ ಆಯಿತು, ಅಂದರೆ ದ್ರಾಕ್ಷಿ ಸ್ವಲ್ಪ ದಪ್ಪಗಾದಂಗೆ ಆಯಿತು. ಆ ಥರ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಳ್ಳೋಣ. ಇವಾಗ ಅಂಜೂರ, ಅಂಜೀರ್ ಅಂತ ಏನು ಕರಿತೀವಲ್ಲ ಅದನ್ನು ಕೂಡ ಹುರ್ಕೊಳ್ಳೋಣ. ಅಂಜೂರ ತುಂಬ ಒಳ್ಳೆಯದು ಹೆಲ್ತ್ಗೆ, BPನ ಕಂಟ್ರೋಲ್ ಮಾಡುತ್ತೆ, ಹೈಪರ್ ಟೆನ್ಷನ್ನು ಮತ್ತು ಹಾರ್ಟ್ ಹೆಲ್ತ್ಗಂತೂ ತುಂಬಾ ಒಳ್ಳೆಯದು, ಬೋನ್ಸಿಗೆ ಒಳ್ಳೆಯದು, ಗುಡ್ ಸೋರ್ಸ್ ಆಫ್ ಐರನ್ ಇದು ಅಂಜೂರ. ಹಿಮೋಗ್ಲೋಬಿನ್ ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನು ಕೂಡ ಹುರ್ಕೊಂಡು ತೆಗೆದಿಟ್ಕೊಳ್ಳೋಣ. ಈಗ ಇಲ್ಲಿ ನಾನು ಖರ್ಜೂರ ಹಾಕ್ಕೊಂಡು ಖರ್ಜೂರನ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಅಂಜೂರ ಮತ್ತು ದ್ರಾಕ್ಷಿ ಥರ ಏನು ತುಂಬ ಹೊತ್ತು ಬಿಡೋದು ಬೇಡ, ಒಂದು 2 ನಿಮಿಷ ಆ ಬಿಸಿಗೆ ಅದು ಆಲ್ರೆಡಿ ಮೆತ್ತಗಿರೋದ್ರಿಂದ ಇನ್ನೂ ತುಂಬ ಅಂಟ್ಕೊಂಡು ಬಿಡುತ್ತೆ. ಅದಕ್ಕೆ ಒಂದು 2 ನಿಮಿಷ ಆ ಥರ ಬಿಸಿಲಿ ಇದು ಮಾಡಿಬಿಟ್ಟು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಅದೇ ಬಾಂಡಿಲೇ ಬಿಟ್ಟರೆ ಖರ್ಜೂರ ಆಗಿರುತ್ತೆ. ಖರ್ಜೂರ ಡೇಟ್ಸ್ ಕೂಡ ಬೋನ್ ಹೆಲ್ತ್, ಹಾರ್ಟ್ ಹೆಲ್ತ್ಗೆ, ಸ್ಕಿನ್ಗೆ ಎಲ್ಲದಕ್ಕೂ ಇಂಪಾರ್ಟೆಂಟು. ಮತ್ತು ಐರನ್ ರಿಚ್ ಇದೆ ಖರ್ಜೂರ ಕೂಡ. ಇದರಿಂದ ಕೂಡ ನಮ್ಮ ಹಿಮೋಗ್ಲೋಬಿನ್ ಇಂಪ್ರೂವ್ ಆಗುತ್ತೆ. ಪ್ರತಿದಿನ ಖರ್ಜೂರ ತಿನ್ನೋದ್ರಿಂದ, ತಿನ್ನಲೇಬೇಕು ಮಕ್ಕಳು, ಪ್ರತಿಯೊಬ್ಬರು ತಿನ್ನಬೇಕು ಖರ್ಜೂರನ. ಇಲ್ಲಿ ನಾವು ಆಮ್ಲ ಏನು ಬಿಡಿಸಿಟ್ಕೊಂಡಿದ್ವಲ್ಲ ಸ್ಟೀಮ್ ಮಾಡಿಕೊಂಡು ಇದನ್ನು ನಾವು ರುಬ್ಕೊಳ್ಬೇಕು. ಎಲ್ರಿಗೂ ಗೊತ್ತಿದೆ ಆಮ್ಲ ಅಂದರೆ ಸ್ಕಿನ್, ಹೇರ್ ಎಲ್ಲದಕ್ಕೂ ಆಮ್ಲ ಇರಲೇಬೇಕು. ಬೆಸ್ಟ್ ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರ್ ಅಂದರೆ ಆಮ್ಲಾನೇ. Very very rich in vitamin C amla, anti oxidants ಕೂಡ. ಇಲ್ಲಿ ನಾನು ತುಳಸಿನ ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ತುಳಸಿ ಎಲ್ರಿಗೂ ಗೊತ್ತು, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇದೆ ಅದರಲ್ಲಿ. ಆಯುರ್ವೇದಿಕ್ ಯಾವುದೇ ನೀವು ಔಷಧಿ ತೊಗೊಂಡ್ರು ತುಳಸಿ ಇಲ್ಲದೆ ಅವರು ಮಾಡೋದೇ ಇಲ್ಲ.
ಆಮ್ಲ ಮತ್ತು ತುಳಸಿನ ಈ ಥರ ನೈಸಾಗಿ ನೈಸ್ ಪೇಸ್ಟಾಗಿ, ಅದೇನಾಗುತ್ತೆ ಬೆಂದಿರುತ್ತಲ್ವ ನೆಲ್ಲಿಕಾಯಿ, ತುಂಬ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಈಗ ನಾವೇನು ಹುರ್ಕೊಂಡಿದ್ವಲ್ಲ ಬಾಣಲಿ, ಅದೇ ಬಾಣಲಿಗೆ 4 ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಪ್ರತಿದಿನ ಸೇವನೆ ಮಾಡಬೇಕು. ತುಪ್ಪ ಗುಡ್ ಕೊಲೆಸ್ಟ್ರಾಲು. ಅನ್ನ ಸಾರು ಜೊತೆ, ಮುದ್ದೆ ಜೊತೆ ತುಪ್ಪ. ಹಳೆ ಕಾಲದಲ್ಲಿ ತುಪ್ಪ ಇಲ್ಲದೆ ಊಟನೇ ಮಾಡ್ತಾ ಇರಲಿಲ್ಲ. ಈಗೆಲ್ಲ ಬೇರೆ ಬೇರೆ ಥರ ಆಗಿಬಿಟ್ಟಿದೆ. ಈಗ ಏನೇನೋ ತುಪ್ಪ ಬಂದಿದೆ. ಆಗೆಲ್ಲ ಮನೇಲೇ ಕಾಯಿಸಿದ ತುಪ್ಪ ಇರ್ತಾಯಿತ್ತು. ಈ ತುಪ್ಪ ಕಾದ್ಮೇಲೆ ನಾವು ನೆಲ್ಲಿಕಾಯಿ ಏನು ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಪ್ಪದಲ್ಲಿ ನೆಲ್ಲಿಕಾಯಿ ಫ್ರೈ ಆಗಬೇಕು. ನೆಲ್ಲಿಕಾಯಿ ಚೆನ್ನಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಇಂಗಬೇಕು. ಈಗ ಅದೇ ನೆಲ್ಲಿಕಾಯಿ ರುಬ್ಕೊಂಡಿದ್ದಿದ್ದು ಮಿಕ್ಸಿ ಜಾರ್ಗೆ ಅಂಜೂರ ಮತ್ತು ಗ್ರೇಪ್ಸ್ನ ಫಸ್ಟ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಯಾಕಂದರೆ ತುಂಬ ಮೆತ್ತಗಿದೆ ಖರ್ಜೂರ, ಅದನ್ನು ಫಸ್ಟೇ ಹಾಕ್ಕೊಂಡ್ರೆ ಇದೆರಡು ಗ್ರೈಂಡ್ ಆಗಲ್ಲ. ಸೊ ಅದೆರಡನ್ನೂ ಗ್ರೈಂಡ್ ಮಾಡ್ಕೊಳ್ಳೋಣ. ಇಲ್ಲಿ ನೆಲ್ಲಿಕಾಯಿ ಏನಿತ್ತಲ್ಲ ಅದು ತುಪ್ಪದಲ್ಲಿ ಫ್ರೈ ಆಗಿದೆ. ಈಗ ಅದಕ್ಕೆ 1 ಕಪ್ ಬೆಲ್ಲ ಏನು ತಗೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ನಾನಿಲ್ಲಿ ಒಂದು 150 ಗ್ರಾಮ್ಸ್ ಬೆಲ್ಲ ತೊಗೊಂಡಿದ್ದೀನಿ. ನಿಮಗಿನ್ನೂ ಜಾಸ್ತಿ ಹಾಕ್ಕೊಳ್ಬೇಕು ಅಂದರೆ ಕೂಡ ಹಾಕ್ಕೊಳ್ಬೋದು. ನನಗಿಷ್ಟು ಸಾಕನ್ನಿಸ್ತು, ತುಂಬ ಸಿಹಿ ಬೇಡ ಅಂತ ಅನ್ನಿಸ್ತು. ಇದು ಬೆಲ್ಲ ಏನಕ್ಕೆ ಆ್ಯಡ್ ಮಾಡೋದು ಅಂದರೆ ಇದು ನೆಲ್ಲಿಕಾಯಿ ಸ್ವಲ್ಪ ಒಗ್ರೊಗ್ರು ಟೇಸ್ಟ್ ಇರುತ್ತಲ್ಲ ಅದಕ್ಕೆ. ಇಲ್ಲಿ ನೋಡಿ, ನಾನು ಅಂಜೂರ ಮತ್ತು ಗ್ರೇಪ್ಸ್ ಏನಿತ್ತು ಅದನ್ನು ಮಾಡಿದ್ದೀನಿ ಗ್ರೈಂಡು. ಇದಕ್ಕೆ ಇವಾಗ ಖರ್ಜೂರ ಹಾಕ್ಕೊಂಡು ಮತ್ತೆ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದೇನು ತರಿ ತರಿಯಾಗಿದ್ದರೂ ಪರವಾಗಿಲ್ಲ, ಪೇಸ್ಟ್ ಥರನೇ ಆಗಬೇಕಂತ ಏನಿಲ್ಲ. ಇಲ್ಲಿ ನೋಡಿ, ಇವಾಗ ನಾನು ಮೂರನ್ನು ಸೇರಿಸಿ ಗ್ರೈಂಡ್ ಮಾಡಿಕೊಂಡು ಆ ನೆಲ್ಲಿಕಾಯಿ ಏನಿತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೆಲ್ಲಿಕಾಯಿ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿ ನೋಡಿ ಕಲರ್ ಚೇಂಜ್ ಆಗಿದೆ ನೆಲ್ಲಿಕಾಯಿದು. ಇದು ಸ್ವಲ್ಪ ಮಿಕ್ಸ್ ಮಾಡೋಕ್ಕೆ ಟೈಮ್ ತೊಗೊಳುತ್ತೆ, ಅದು ಅಷ್ಟು ಬೇಗ ಮಿಕ್ಸ್ ಆಗಲ್ಲ, ತುಂಬ ಹೊತ್ತು ಬೇಕು ಅದನ್ನು ಮಿಕ್ಸ್ ಮಾಡಿ. ನೋಡಿ ಅದಕ್ಕೆ ಬಂದಿದೆ. ಈಗ ಆವಾಗಲೇ ನಾವೇನು ಹುರ್ಕೊಂಡಿದ್ವಲ್ಲ ಜಿಂಜರು, ಚಕ್ಕೆ, ಲವಂಗ, ಪಲಾವ್ ಎಲೆ ಅದೆಲ್ಲ, ಅದನ್ನು ಕೂಡ ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಂಡು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಮಾತ್ರ ನಮಗೆ ಒಳ್ಳೆ ಇದು ಪ್ಯೂರಿ ಥರ ರೆಡಿ ಆಗೋದು. ಇದು ಜಾಮ್ ಥರನೂ ಯೂಸ್ ಮಾಡ್ಬೋದು, ಅಥವಾ ದಿನ ನೀವು ಒಂದೊಂದು ಸ್ಪೂನ್ ಕೂಡ ತಿನ್ಬೋದು. ನ್ಯಾಚುರಲ್ ಚವನ್ಪ್ರಾಶ್ ಥರ ಇದು. ಇವಾಗ ಡಾಬರ್ ಚವನ್ಪ್ರಾಶ್ ತಿಂತಾರೆ, ಇಮ್ಯುನಿಟಿ ಬರಲಿ, ಇಮ್ಯುನಿಟಿ ಬೂಸ್ಟ್ ಆಗಲಿ ಒಳಗಡೆಯಿಂದ ಅಂತ. ಅದೇ ಥರ ನೀವು ಇದನ್ನು ಸಹಿತ ತಿನ್ಬೋದು. ಆಮ್ಲದಲ್ಲಿರುವಂಥ ವೈಟಮಿನ್ ಸಿ ಮತ್ತು ಆಮ್ಲದಲ್ಲಿ ಕ್ಯಾರೋಟಿನ್ ಅಂತ ಒಂದು ಕಂಟೆಂಟ್ ಇರುತ್ತೆ ಬೆಟ್ಟದ ನೆಲ್ಲಿಕಾಯಲ್ಲಿ, ಅದು ಕಣ್ಣಿಗೆ ತುಂಬ ಒಳ್ಳೆಯದು.
ಪ್ರತಿದಿನ ಅಟ್ಲೀಸ್ಟ್ ಒಂದು ಚಿಕ್ಕ ಪೀಸ್ ಆಮ್ಲ ತಿನ್ನಬೇಕು ಅಂತಾರೆ. ಬಟ್ ನಾವು ಬ್ಯುಸಿ ಸ್ಕೆಡ್ಯೂಲಲ್ಲಿ ಅಯ್ಯೋ ಇವಾಗ ಯಾರು ಅದೆಲ್ಲ ಮಾಡ್ಕೊತಾರೆ, ಜ್ಯೂಸ್ ಮಾಡ್ಕೊತಾರೆ, ದಿನ ತರೋರು ಯಾರು ಅಂತ ಸೋಂಬೇರಿತನ ಮಾಡ್ತೀವಿ. ಅದಕ್ಕೆ ಈ ಥರ ಮಾಡಿ ಎತ್ತಿಟ್ಕೊಂಡ್ರೆ ಪ್ರತಿದಿನ ನಾವು ಯೂಸ್ ಮಾಡ್ಬೋದು. ಇದನ್ನು 2 to 3 months ಆರಾಮಾಗಿ ಸ್ಟೋರ್ ಮಾಡ್ಬೋದು. ಯಾವುದೇ ಪ್ರಿಸರ್ವೇಟಿವ್ ಹಾಕುವಂಥ ಅವಶ್ಯಕತೆ ಇಲ್ಲ ಇದಕ್ಕೆ. ಆರಾಮಾಗಿ ನಾವು ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಬೆಲ್ಲ ಎಲ್ಲ ಹಾಕಿರೋದ್ರಿಂದ ನಮಗೇನು ಆ ನೆಲ್ಲಿಕಾಯ್ದು ಒಗ್ರೊಗ್ರು ಟೇಸ್ಟ್ ಏನಿದೆಯಲ್ಲ ಅದೇನು ಅನಿಸಲ್ಲ. ಇದು ಒಂದು ಕಾಲು ಗಂಟೆ 20 ಮಿನಿಟ್ಸೇ ಚೆನ್ನಾಗಿ ಬೇಯಲಿ. ಯಾಕಂದರೆ ಇದನ್ನು ನಾವು ಸ್ಟೋರ್ ಮಾಡೋದ್ರಿಂದ ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ಇದು ಕೆಟ್ಟೋಗ್ಬಿಡುತ್ತೆ. ನಮಗೆ ಅಂಜೂರದಿಂದ ಅನಿಮಿಯಾ, ಹಿಮೋಗ್ಲೋಬಿನ್ ಕಡಿಮೆ ಇರೋರು, ವಿಮೆನ್ಗಂತೂ ಹಿಮೋಗ್ಲೋಬಿನ್ ಖಂಡಿತ ಕಡಿಮೆ ಆಗುತ್ತೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಮಕ್ಕಳಾದ್ಮೇಲಂತೂ ಅವ್ರಿಗೆ ಬೆನ್ನಿಗೆ ಈಗೆಲ್ಲ ತುಂಬ ಸಿ ಸೆಕ್ಷನ್ನೇ ಎಲ್ಲರಿಗೂ. ಸೊ ಆದ್ದರಿಂದ ಈ ಥರ ಎಲ್ಲ ತಿನ್ನಲೇಬೇಕು. ನಾನಿಲ್ಲಿ ಕಪ್ಪು ದ್ರಾಕ್ಷಿ ಯೂಸ್ ಮಾಡಿದ್ದೀನಿ. ನೀವು ನಾರ್ಮಲ್ ದ್ರಾಕ್ಷಿ ಕೂಡ ಯೂಸ್ ಮಾಡ್ಬೋದು. ಕಪ್ಪು ದ್ರಾಕ್ಷಿನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನಾರ್ಮಲ್ ದ್ರಾಕ್ಷಿನೇ ಯೂಸ್ ಮಾಡಿ. ದ್ರಾಕ್ಷಿ ಬಂದು ತುಂಬ ಫೈಬರ್ ರಿಚ್ ಇದೆ. ದ್ರಾಕ್ಷಿನೂ ಅಷ್ಟೇ ಐರನ್ ರಿಚ್ ಇದೆ, ಮತ್ತು ಬ್ಯಾಡ್ ಕೊಲೆಸ್ಟ್ರಾಲ್ನ ಲೋವರ್ ಮಾಡುತ್ತೆ. ವೈಟಮಿನ್ ಸಿ ಮತ್ತು ವೈಟಮಿನ್ ಬಿ ಇದೆ. ಚಕ್ಕೆ, ಲವಂಗ ಎಲ್ಲ ಹಾಕಿರೋದ್ರಿಂದ ನಿಮಗೆ ನೆಲ್ಲಿಕಾಯ್ದು ಒಗ್ರೊಗ್ರು ಟೇಸ್ಟ್ ಯಾವುದೇ ಕಾರಣಕ್ಕೂ ಬರಲ್ಲ. ಇದು ತಣ್ಣಗಾದ ನಂತರ ಒಂದು ಗ್ಲಾಸ್ ಜಾರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಡಬೇಕು. ಇದನ್ನು ನೀಟಾಗಿ ತೊಳೆದು ಒಣಗಿರುವಂತಹ ಗ್ಲಾಸ್ ಜಾರ್ಗೆ ಹಾಕ್ಕೊಂಡು ಎತ್ತಿಡಬೇಕು. ಯಾಕಂದರೆ ಇದಕ್ಕೆ ಒಂದು ಡ್ರಾಪ್ ಕೂಡ ನೀರು ಸೇರಿಕೊಳ್ಬಾರ್ದು, ಸೇರಿದ್ರೆ ಹಾಳಾಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ನೀಟಾಗಿ ವಾಶ್ ಆಗಿರೋವಂಥ ಗ್ಲಾಸ್ ಬೌಲ್, ಜಾರ್, ಕಂಟೈನರ್ಗೆ ಹಾಕಿ ಎತ್ತಿಡಿ. ಪ್ಲಾಸ್ಟಿಕ್ ಬೇಡ, ತುಂಬ ದಿನ ಸ್ಟೋರ್ ಮಾಡೋದ್ರಿಂದ ಪ್ಲಾಸ್ಟಿಕ್ ಬೇಡ. ಗ್ಲಾಸ್ ಇಲ್ಲಾಂದರೆ ಸ್ಟೀಲಲ್ಲಿ ಹಾಕಿ ಎತ್ತಿಡಿ. ನೋಡಿ, ಈ ಥರ ದಿನ ಒಂದು ಸ್ಪೂನ್ ತಗೊಂಡು ನಾವು ತಿನ್ಬೋದು. ಬೆಳಗ್ಗೆ ಸಂಜೆ ಒಂದೊಂದು ಸ್ಪೂನು. ನ್ಯಾಚುರಲ್ ಇಮ್ಯುನಿಟಿ ಬೂಸ್ಟರು. ಈ ಥರ ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಕೂಡ ನಾವು ತಿನ್ಬೋದು ಪ್ರತಿದಿನ. ಮಕ್ಳಿಗೆ ಕೂಡ ಪ್ರತಿದಿನ ಇದನ್ನು ಕೊಡಲೇಬೇಕು. ನೋಡಿ, ಈ ಥರ ಉಂಡೆ ಮಾಡಿಕೊಟ್ರೆ ಮಕ್ಳಿಗೂ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಕೊಬ್ಬರಿ ಪೌಡ್ರು ಮಾಡ್ಕೊಂಡು ಅದ್ರಲ್ಲಿ ಕೂಡ ಒರಳಿಸಿ ಕೊಡ್ಬೋದು. ಈ ಥರ ಒಂದು ಲಾಲಿಪಾಪ್ ಥರ ಕೂಡ ಮಾಡಿ ಮಕ್ಳಿಗೆ ಕೊಟ್ಟರೆ ಮಕ್ಳಿಗೆ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you so much.